ಸುಬ್ಬ, ನೀನೇನು ಇಲ್ಲಿ?
ಅನಿತಾ, ಹ್ಞೂ ತಗೋ ಗಿಫ್ಟ.
ಹಾಂ, ಗಿಫ್ಟಾ? ನೋಡು ಸುಬ್ಬ, ನಮ್ಮ ಅಪ್ಪ ಏನೋ ನೋಡಿದ್ರೆ ಆಮೇಲೆ ನಾನು ಬುಟ್ಟದ ಯಾಕೆ ಇಸ್ಕೊಂಡೆ ಅಂದ್ಬಿಟ್ಟು ಆಮೇಲೆ ಬೈತದೆ ನೋಡು. ನೀನು ಬೇಜಾರು ಮಾಡ್ಕೊಬೇಡ ನೀನು, ನನಗೆ ಬೇಡ.
ಯಾಕೆ ಅನಿತಾ, ಯಾಕೆ ನಂತ ಇಸ್ಕೊಳಕ್ಕೆ ಬೇಜಾರ ನಿನಗೆ? ಓ ಕಾಲಿಲ್ಲ ಇವನಿಗೆ, ಇವನ್ ತಾವೆಲ್ಲ ಯಾಕೆ ಇಸ್ಕೋಬೇಕು ಅಂತವ?
ಅಯ್ಯೋ ಪಾಪ ಸುಬ್ಬ, ನೀನು ಯಾಕೆ ಹಂಗೆ ಅನ್ಕೊಂಡಿಯೇ? ಪಾಪ ಹಂಗೆಲ್ಲ ಅನ್ಕೋಬೇಡ ನೀನು. ನಿಜವಾಗ್ಲೂ ನಾನು ಆ ಥರ ಏನು ಅನ್ಕೊಂಡಿಲ್ಲ ನಿನ್ನ ಬಗ್ಗೆ. ನೋಡು, ನಾನು ಏನಾರು ಆ ಥರ ಹೇಳದ್ನಾ? ಯಾಕೆ ಹೆಂಗೆ ಬೇಜಾರು ಮಾಡ್ಕೊಂಡಿದ್ದೀನಿ ನೀನು?
ಮತ್ತು ಇನ್ನೇನು ಇಷ್ಟೊಂದು ಪ್ರೀತಿಯಿಂದ ತಂದೀವಿ, ಇಸ್ಕೊಳ್ದಾನೆ ಬಿಟ್ಟು ನೀನು ಹಿಂಗಂದ್ರೆ?
ಅಲ್ಲಕನ್ ಸುಬ್ಬ, ಇಷ್ಟೆಲ್ಲ ಪಾಪ ಯಾಕೆ ತೊಂದರೆ ತಕೊಳಕ್ ಹೋಗಿದ್ದಿ? ನೋಡು, ಬೇಡ ಇವೆಲ್ಲ ನನಗೆ ಇಷ್ಟಪಡೋದಿಲ್ಲ ನಾನು. ಯಾಕೆ ತರಕ್ಕೆ ಹೋದೆ ನೀನು? ಅದೇ ದುಡ್ಡಿದ್ರೆ ನಿನ್ಗೆ ಯಾವ ಥರ ಯೂಸ್ ಆಯ್ತಿಲ್ವಾ? ಯಾಕೆ ತಗೊಬರಕ್ಕೆ ಹೋದೆ ನೀನು? ನೋಡು, ಈ ಥರ ಎಲ್ಲ ಗಿಫ್ಟ್ ಕೊಡೋದೆಲ್ಲ ನನಗೆ ಇಷ್ಟ ಆಯ್ಕಿಲ್ಲ, ಬೇಜಾರು ಮಾಡ್ಕೋಬೇಡ ನೀನು.
ಅಲ್ಲ ಕಣ ಅನಿತಾ, ನಾನು ತಂದು ಕೊಡ್ದೆ ಇನ್ಯಾರು ತಂದು ಕೊಡ್ತಾರೆ ನಿನಗೆ?
ಏನು ಸುಬ್ಬ, ಯಾಕೆ ಹಿಂಗೆಲ್ಲ ಅಂತೀಯ ನೀನು?
ನೋಡು, ನಾನು ಅವತ್ತೇ ಹೇಳಿಲ್ವಾ ನೀನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇನೆ ಅಂತ. ಯಾಕೆ ನೀನು ಅರ್ಥನೇ ಮಾಡ್ಕೋತಾ ಇಲ್ಲ? ಯಾಕೆ ನಮ್ಮ ಮನೆ ಕಡೆಗೂ ಬರೋದು ಬಿಟ್ಟೆ ನೀನು?
ನೋಡು ಸುಬ್ಬ, ಅದಂತೂ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನಾನು ಒಪ್ಕೊಂಡ್ರುವೆ ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮ ಅವ್ವ ಎಲ್ಲ ಒಪ್ಕೊಬಿಟ್ಟಾರೆ ನಿನ್ನ. ಏನೇ ಆದರೂ ಒಪ್ಕೊಳಕಿಲ್ಲ. ಇರೋಳೊಬ್ಳು ಮಗಳು ನೋಡಿ, ಇಷ್ಟು ದೊಡ್ಡ ಮನೆ, ಹತ್ತು ಎಕರೆ ಜಮೀನು, ಐದು ಎಕರೆ ತೋಟ, ಆಮೇಲೆ ಒಂದೆರಡು ಮೂರು ಎಕರೆ ಗದ್ದೆ ಎಲ್ಲ ಐತೆ. ಒಬ್ಬನೇ ಮಗಳು ನಾನು, ಹಿಂದಿಲ್ಲ ಮುಂದಿಲ್ಲ.
ಹಾಂ, ಒಳ್ಳೆ ಚಾನ್ಸು.
ಎಲ್ಲರೂ ಒಳ್ಳೆ ಕಡೆಗೆ ಮದುವೆ ಮಾಡಬೇಕು ಅಂದ್ಕೊಂಡು ಎಷ್ಟು ಆಸೆ ಮಾಡ್ತಾರೆ ಗೊತ್ತಾ ನಮ್ಮ ಅಪ್ಪನೂ ನಮ್ಮ ಅವ್ವನೂ. ಮೊನ್ನೆನೂ school master, government school master ಅಂದ್ಕೊಂಡು ಹೆಣ್ಣು ನೋಡಕ್ಕೆ ಬಂದಿದ್ರು ಗೊತ್ತಾ?
ಅಯ್ಯೋ, ನಿಜವಾದ ಪ್ರೀತಿಗೆ ಇಲ್ಲಿ ಬೆಲೆ ಇಲ್ಲ. ಹೌದು, ಇವತ್ತು ದುಡ್ಡಿದ್ರೆ ಗೌರ್ಮೆಂಟ್ ಕೆಲಸ ಇದ್ರೇ ವ್ಯಾಲ್ಯೂ. ನಮಗೆ ನಿಜವಾದ ಪ್ರೀತಿಸೋಕೆ ವ್ಯಾಲ್ಯೂವೇ ಇಲ್ಲ.
ಸುಬ್ಬ, ಸುಮ್ಕಿರೋ, ಅಳ್ಬೇಡ. ನೋಡು, ನಾನು ನಮ್ಮ ಅವ್ವ ಅಪ್ಪನ ಇಷ್ಟ ಹೇಳ್ದೆ, ನನ್ನ ಇಷ್ಟ ಹೇಳದ್ನ? ನೋಡು, ನಾನು ಆ ಥರ ಏನಿಲ್ಲ. ನನಗೆ ಇಷ್ಟಪಡೋರ್ನ ನಾನು ಇಷ್ಟಪಡ್ತೀನಿ ಹೊರತು ದುಡ್ಡು ಕಾಸು ಕೆಲಸ ಅಲ್ಲ. ಸುಮ್ಮನಿರು ನೀನು, ಬೇಜಾರು ಮಾಡ್ಕೋಬೇಡ.
ಇನ್ನೇನು ಬೇಜಾರು, ಇನ್ನೇನು ಬೇಜಾರು. ನಿಜವಾಗ್ಲೂ ಇಂಥದ್ದೊಂದು ಮಾತು ಕೇಳ್ತೀನಿ ನಿನ್ನ ಕಡೆಯಿಂದ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ನಾನು. ಒಂದೇ ಒಂದು ಕಾಲಿಲ್ಲ ಅನ್ನೋದೊಂದೇ ಒಂದು ಕಾರಣಕ್ಕೆ ನೀನು ನಾನು ಬಿಟ್ಟು ಹೋಗ್ತೀಯ ಅಂತ ನಾನು ಯಾವ ಥರ ತಡ್ಕೊಳ್ಳಿ? ಕಾಲು ಹೋಗೋಕ್ಕಿಂತ ಮುಂಚೆ ನೀನು ಸಿಕ್ಕಿದ್ರೆ ನಿಜವಾಗ್ಲೂ ನಾನು ಕಾಲು ದಾನ ಮಾಡ್ತಿರ್ಲಿಲ್ಲ. ನಿನಗೋಸ್ಕರ ಕಾಲು ಇಟ್ಕೊಂಡೇ ಬರ್ತಿದ್ದೆ ನಾನು.
ಅಯ್ಯೋ ಸುಬ್ಬ, ಅಳ್ಬೇಡ, ಸುಮ್ಮನಿರು. ಈಗ ನಾನು ಏನಾದ್ರು ಹೇಳದ್ನ? ನಮ್ಮ ಅವ್ವ ಅಪ್ಪ ಯಾವ ಥರ ಇಷ್ಟಪಡ್ತಾರೆ ಅಂತ ಹೇಳ್ದೆ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಏನಾದ್ರು ಹೇಳದ್ನ ಸುಬ್ಬ?
ನೋಡು, ಆಕಾಶದಲ್ಲಿರೋ ಚಂದ್ರನ ಯಾವತ್ತೂ ಇಷ್ಟಪಡಬಾರ್ದು. ಅದೇ ನೋಡಿ ದೂರದಿಂದ ನೋಡಿ ಖುಷಿ ಪಡಬೇಕು ಹೊರತು ಚಂದ್ರನ ಇಟ್ಕೋಬೇಕು, ಮುದ್ದಾಡಬೇಕು ಅನ್ನೋದೆಲ್ಲ ಕನ್ಸು ಕಾಣಬಾರ್ದು. ನಾನೇ ತಪ್ಪು ಮಾಡಿಬಿಟ್ಟೆ ಹರಿತಾ, ರಿಯಲಿ ಸಾರಿ ಸಾರಿ.
ಅಯ್ಯೋ ಸುಬ್ಬ, ಅಳ್ಬೇಡ ಕಣ್ ಸುಬ್ಬ. ನೋಡು, ನಾನು ಯಾವ ಥರ ಅಂದಿದ್ದ ನಿನಗೆ? ನೋಡು, ನಡೆಯೋದಾರೆ ನಾವು ಆಸೆ ಮಾಡೋದ್ರಲ್ಲಿ ಅರ್ಥ ಇರ್ತದೆ. ನಮ್ಮ ಅವನು ನಮ್ಮ ಅಪ್ಪನವೇ ನನ್ನ ಮೇಲೆ ಜೀವನ ಇಟ್ಕೊಂಡವ್ರೆ. ನಿಜವಾಗ್ಲೂ ಅವರು ನಾನು ಒಬ್ಳೆ ಮಗಳು ಅಂತ ಎಷ್ಟು ಪ್ರೀತಿಯಿಂದ ಸಾಕವ್ರೆ ಗೊತ್ತಾ?
ನಾನೇನು ಬೀದಿಲಿ ಬಿಟ್ಟಿದ್ದಾರಾ? ನೀನು ಈ ಥರ ಎಲ್ಲ ಹೇಳಿ ಬೇಜಾರು ಮಾಡಬೇಡ ನೀನು.
ಅಯ್ಯೋ ಸುಬ್ಬ, ಸುಮ್ಕಿರೋ, ಅಳ್ಬೇಡ. ನೋಡು, ಯಾರು ನೋಡಿದ್ರೆ ತಪ್ಪು ತಿಳ್ಕೊತಾರೆ.
ನೋಡನಿತಾ, ನಿಮ್ಮ ಮನೆಯವ್ರ ಅಭಿಪ್ರಾಯ ನನಗೆ ಬೇಕಾಗಿಲ್ಲ. ನಿನ್ನ ಅಭಿಪ್ರಾಯ ಹೇಳು, ನಿನ್ನ ಅಭಿಪ್ರಾಯ ಹೇಳು.
ಅಲ್ಲ ಕಣ್ ಸುಬ್ಬ, ಇವತ್ತೇನೋ ಪ್ರೀತಿಸ್ತೀನಿ ಅಂತ ಸುಮ್ಮನೆ ಹೇಳ್ಬಿಡ್ಬೋದು. ನಾಳೆ ದಿವಸಕ್ಕೆ ಮದುವೆ ಆಗ್ಲಿಲ್ಲ ಅಂದರೆ ಜೀವನ ಪರ್ಯಂತ ಕೊರಗಬೇಕಾಯ್ತದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ನಾವು ಒಳ್ಳೆ ಸ್ನೇಹಿತರಾಗಿರೋದ. ಈ ಪ್ರೀತಿ ಪ್ರೇಮ ಇವೆಲ್ಲ ಏನು ಬೇಡ.
ಹೌದು ಹೌದು, ಇವಳನ್ನ ಮೊದಲು ಫ್ರೆಂಡ್ ಮಾಡ್ಕೊಂಡು ಆಮೇಲಿಂದ ಇವಳನ್ನ ಹೋಲ್ಸ್ಕೋಬೇಕು. ಈಗ ಡೈರೆಕ್ಟಾಗಿ ಲವ್ ಪವ್ ಅಂದರೆ ಒಪ್ಪೋದಿಲ್ಲ. ಏನಾದರೂ ಮಾಡಿ ಮೊದಲು ಪಟಾಯಿಸ್ಕೋಬೇಕು ಇವಳನ್ನ. ಆಸ್ತಿ ಹೊಂಟೋಗುತ್ತೆ, ಒಳ್ಳೆ ಆಸ್ತಿ ಮನೆ, ಈ ಮನೆಗೆ ನಾನೇ ಒಡೆಯನ್ನಾಗಿ ಚೆಂದಾಗಿರ್ಬೋದು. ಇವಳನ್ನ ಹೆಂಗಾದ್ರೂ ಮಾಡಿ ಮೊದಲು ಪಟಾಯಿಸ್ಕೋಬೇಕು.
ಸುಬ್ಬ, ಏನು ಯೋಚನೆ ಮಾಡ್ತಾ ಇದ್ದೀ?
ಏನಿಲ್ಲಮ್ಮ, ಏನಿಲ್ಲ.
ನಂದೇ ತಪ್ಪು, ನಂದೇ ತಪ್ಪು ಅನಿತಾ. ನಕ್ ಆಕಾಶದಲ್ಲಿರೋ ನಕ್ಷತ್ರನ ಕೈಲಿ ಹಿಡ್ಕೋಬೇಕು ಅಂತ ಅಂದಲ್ಲ, ಅದೇ ನನ್ನ ತಪ್ಪಾಯಿತು. ನೀವೇನಿದ್ರು ಶ್ರೀಮಂತರು, ದೊಡ್ಡವರು, ದುಡ್ಡಿರೋರು. ನಮ್ಮಂಥವ್ರು ಬಡವ್ರ ಪ್ರೀತಿ ನಿನಗೆಲ್ಲ ಅರ್ಥ ಆಗುತ್ತೆ. ರಿಯಲಿ ಸಾರಿ, ನಿನ್ಗೆ ಕರೆಕ್ಟಾಗಿದ್ದರೆ ಸಾರಿ ನಿನಗೆ, ಆಯಿತಾ? ನಾನು ಹೋಗ್ತೀನಿ.
ಸುಬ್ಬ, ನೀನು ಅರ್ಥ ಮಾಡ್ಕೋಬೇಕಲ್ವಾ? ನೋಡು, ನಮ್ಮ ಅಪ್ಪ ಅಮ್ಮನಿಗೆ ಯಾರು ಇಲ್ಲ, ಇರೋಳು ಒಬ್ಳು ಮಗಳು ನಾನು. ನಾನೇ ನಮ್ಮ ಅಪ್ಪ ಅಮ್ಮನ್ನೆಲ್ಲ ನೋಡ್ಕೋಬೇಕು ಗೊತ್ತಾ? ಅವರು ಅವ್ರ ಇಷ್ಟ ಪ್ರಕಾರ ನಾನು ಇಲ್ಲ ಅಂದರೆ ಅವ್ರಿಗೆ ನಮ್ಮ ತಂದೆ ತಾಯಿಗೆ ನನ್ನ ಮನ್ಸು ನೋವು ಮಾಡೋಕ್ಕಾಯ್ತದ ಹೇಳಿ ನೀನೇ. ನಿಜವಾಗ್ಲೂ ನಾನು ನಾನು ಎಷ್ಟು ಚೆನ್ನಾಗಿ ಸಾಕವ್ರೆ ಗೊತ್ತಾ ನಮ್ಮ ಅಪ್ಪ ಅಮ್ಮ, ಅದನ್ನ ಋಣ ತೀರ್ಸೋಕ್ಕಾಯ್ತದ ನಾನು? ಹ್ಮ್, ಹೇಳು ಪ್ಲೀಸ್ ಕಣೋ, ಅರ್ಥ ಮಾಡ್ಕೊ ನೀನು.
ಸರಿ ಸರಿ ಆಯಿತು, ಫ್ರೆಂಡಾಗೇ ಇರೋಣ, ಓಕೆನಾ?
ಸರಿ, ನಾನು ಹೇಳಿಲ್ವಾ ಫ್ರೆಂಡಾಗಿರೋಣ. ನಾವು ಯಾವ ಪ್ರೀತಿ ಪ್ರೇಮ ಏನು ಬೇಡ ನಮ್ಮ ಮಧ್ಯದಲ್ಲಿ, ನಾವು ಫ್ರೆಂಡಾಗಿರೋಣ, ಸರಿನಾ?
ಓಕೆ ಓಕೆ ನೋಡು, ಫ್ರೆಂಡು ಅಂತನಾದರೂ ಈ ಗಿಫ್ಟ ಇಸ್ಕೋಬೋದಲ್ವ ನೀನು?
ಹಾಂ ಸರಿ ಆಯಿತು, ಅದಕ್ಕೇನಂತೆ ಹ್ಞೂ ಇಸ್ಕೊಳ್ತೀನಿ.
ತಗೊಳಮ್ಮ ಈ ಬಡವನ ಗಿಫ್ಟ್ನ ನೋಡು. ಹಾಂ, ಇಷ್ಟ ಆದರೆ ಖಂಡಿತವಾಗ್ಲೂ ನಾಳೆ ಹಾಕೊಂಡು ನಮ್ಮ ಮನೆಗೆ ಬರ್ತೀಯಾ?
ಅಯ್ಯೋ ಖಂಡಿತವಾಗ್ಲೂ. ಹ್ಞೂ ಆಯಿತು ಬಿಡು, ಇಷ್ಟು ಪ್ರೀತಿಯಿಂದ ಕೊಡ್ತಾ ಇದೀಯೇ, ಒಳ್ಳೆ ಸ್ನೇಹಿತನಾಗಿ ನಾನು ಬೇಡ ಅಂತೀನಾ?
ನಿಜವಾಗ್ಲೂ ನಿನ್ನಂಥ ದೇವತೆ ಮದುವೆ ಆಗೋಕ್ಕೆ ನಾನು ಅದೃಷ್ಟ ಮಾಡಿಲ್ಲ ಅಂತ ತುಂಬ ನೋವಾಗ್ತಾ ಇದೆ ನನಗೆ. ಈ ಜನ್ಮದಲ್ಲಾದರೂ ಆಗಲಿಲ್ಲ, ನೆಕ್ಸ್ಟ್ ಜನ್ಮದಲ್ಲಾದರೂ ಟ್ರೈ ಮಾಡಲೇಬೇಕು. ನಾನು ನಿನ್ನ ಮದುವೆ ಆಗೇ ಆಗ್ತೀನಿ.
ಅಯ್ಯೋ, ಮುಂದಿನ ಜನ್ಮದ ಬಗ್ಗೆ ಎಲ್ಲ ಯಾಕೆ ನಿನ್ಗೆ ಇಷ್ಟೊಂದು ನಂಬಿಕೆಯಾ? ನೋಡು, ಈ ಜನ್ಮದಲ್ಲಿ ಒಳ್ಳೆ ಸ್ನೇಹಿತರಾಗಿರೋಣ ಆಯಿತಾ? ಬೇಜಾರು ಮಾಡ್ಕೋಬೇಡ ಸುಬ್ಬ. ನನಗೆ ನೀನು ಈ ಥರ ಇದ್ದೀ, ಈ ಪರಿಸ್ಥಿತಿಲಿ ಮದುವೆ ಆಗಬೇಕು ಅಂತ ನನಗೇನು ಬೇಜಾರಿಲ್ಲ ನಿಜವಾಗ್ಲೂ. ಆ ಥರ ಎಲ್ಲ ನನಗಿಲ್ಲ. ನೀನು ನೋಡಿದ ತಕ್ಷಣ ನೀನು ಎಷ್ಟು ಒಳ್ಳೆಯವರು ಅಂತ ಗೊತ್ತಾಯ್ತದೆ ಆಯಿತಾ? ನೀನು ಆ ಥರ ಎಲ್ಲ ಬೇಜಾರು ಮಾಡ್ಕೋಬೇಡ. ನಿಂಗೆ ಇರೋದಕ್ಕೆ ಇವಳು ಒಪ್ತಾ ಇಲ್ಲ ಅಂತೆಲ್ಲ ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೊಂಡು ನಿನ್ನ ಮನ್ಸಿಗೆ ನೋವು ಮಾಡ್ಕೋಬೇಡ. ನಮ್ಮ ಅಪ್ಪ ಅಮ್ಮನಿಗೆ ನಾನು ಒಬ್ಬಳೇ ಮಗಳು, ಆಮೇಲೆ ಆಸ್ತಿಗೆಲ್ಲ ಬರೋನು ಒಬ್ಬ, ಇವೆಲ್ಲ ನಿಭಾಯಿಸ್ಕೊಂಡು ಹೋಗೋಂಥ ಶಕ್ತಿ ಇರಬೇಕು. ನೀನು ತಪ್ಪು ತಿಳ್ಕೊಬೇಡ.
ಹೌದು ಬಿಡು, ನೀನು ಹೇಳೋದು ಕರೆಕ್ಟೇ. ನನ್ನಿಂದ ಏನು ಯೂಸ್ ಇಲ್ಲ ಅಂತ ಹೇಳ್ತಾ ಇದೆಯಲ್ವಾ? ನನ್ನಂಥ ಪಾಪಿ ಬದುಕಿರಬಾರ್ದು, ನಿಜವಾಗ್ಲೂ ಬದುಕಿರಬಾರ್ದು ಅನಿತಾ. ಎಲ್ರಿಗೂ ತುಂಬ ಭಾರವಾಗಿದ್ದೀನಿ ನಾನು. ಈ ಗಿಫ್ಟ್ ಕೂಡ ನಾನು ತರಕ್ಕೆ ನಮ್ಮ ಬಾಬನ ಹತ್ರ ದುಡ್ಡು ಇಸ್ಕೊಂಡಿರೋದು ಅನಿತಾ. ಆ ಥರ ಪರಿಸ್ಥಿತಿ ನಂದು. ನನ್ನಂಥ ಪರಿಸ್ಥಿತಿ ಯಾವ ನಾಯಿಗೂ ಬರಬಾರ್ದು. ಇನ್ನೊಬ್ರು ಕೈ ಕೆಳಗೆ ಕೂತ್ಕೊಂಡು ತಿಂತಾ ಇದ್ದೀನಿ. ಇವಾಗ ನೋಡು, ನೀನೇ ನೋಡು, ನನ್ನ ಸ್ನೇಹಿತ ಒಳ್ಳೆ ಸ್ನೇಹಿತ ಅಂತಿದ್ಯಾ, ಆದರೆ ನೀನು ಮದುವೆ ಆಗ್ತೀನಿ, ನೀನು ಪ್ರೀತಿಸ್ತೀನಿ ಅಂತ ಒಂದು ಮಾತು ಬರ್ತಾ ಇಲ್ಲ. ಎಲ್ಲ ಅಷ್ಟೇ, ಅವ್ರವ್ರ ಯೂಸ್ಗೆ ಬಳಸ್ಕೊಳ್ತಾರೆ, ಅವ್ರ ಅನುಕೂಲ ತಕ್ಕನಾಗಿ ಈ ಕಾಲದಲ್ಲಿ ಬದಲಾವಣೆ ಆಗ್ತಾರೆ.
ಅಯ್ಯೋ ಸುಬ್ಬ, ಪ್ಲೀಸ್ ಹಂಗೆ ಅನ್ಬೇಡ ನೀನು. ನೋಡು, ನಂಗೆ ಬೇಜಾರಾಯ್ತದೆ, ಅಳು ಬೇಡ, ನಿನ್ಸು ಸುಬ್ಬ, ನಿನ್ಸು. ನೋಡು, ನನಗೇನು ಗಿಫ್ಟ್ ಇಸ್ಕೊಳಕಿಲ್ಲ, ನಾ ಇಸ್ಕೊತೀನಿ. ಏನು ತಂದಿದೀಯಾ?
ನೋಡು, ಇದ್ರೊಳಗಡೆ ಒಂದು ಗಿಫ್ಟ್ ಇದೆ, ದಯವಿಟ್ಟು ನಾಳೆಗೆ ಅದನ್ನ ಹಾಕೊಂಡು ಬಾ, ಆಯಿತಾ?
ಸರಿ ಸುಬ್ಬ ಆಯಿತು, ಬೇಜಾರು ಮಾಡ್ಕೋಬೇಡ. ನೋಡು, ನಮ್ಮ ಅವ್ವ ನಮ್ಮ ಅಪ್ಪ ಎಲ್ಲ ಒಳಗವ್ರೆ, ನೋಡ್ಗಿಡಿದ್ರೆ ನೋಡ್ಬಿಟ್ಟು ಯಾಕೆ ಹೋಗ್ಬಿಟ್ಟು ಮಾತಾಡ್ತೀಯ ಅಂತ ಅವತ್ತೆ ನೋಡಿ ಯಾವ ಥರ ಆಡಿದ್ರು ಎಲ್ಲ ತಪ್ಪು ತಿಳ್ಕೊತಾರೆ. ಸುಬ್ಬ ಬೇಜಾರು ಮಾಡ್ಕೋಬೇಡ, ಹೋಗು, ನಾಳೆಗೆ ಬರ್ತೀನಿ ನಾನು.
ಓ ಸರಿ ಸರಿ ಅಮ್ಮ, ಸರಿ. ನೋಡು, ನನ್ನಿಂದ ಯಾರಿಗೂ ತೊಂದರೆ ಆಗೋದು ನನಗಿಷ್ಟ ಇಲ್ಲ. ನನ್ನ ಸುತ್ತಮುತ್ತ ಇರೋರೆಲ್ಲ ಚೆನ್ನಾಗಿರ್ಬೇಕು ಅಂತ ಬಯಸೋನು ನಾನು. ನಿನಗೆ ಪ್ರಾಬ್ಲಮ್ ಆದರೆ ನಾನು ಸಹಿಸ್ಕೊಂಡಿರ್ತೀನ? ಅದರಲ್ಲೂ ನಾನು ಇಷ್ಟಪಡೋ ಹುಡುಗಿಗೆ ತೊಂದರೆ ಆದರೆ ನಾನು ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅನಿತಾ. ನೀನು ಯಾವತ್ತಿದ್ರೂ ಲೈಫಲ್ಲಿ ತುಂಬ ಚೆನ್ನಾಗಿರಬೇಕು. ನನ್ನಿಂದಂತೂ ನಿನಗೆ ಲೈಫ್ ಕೊಡೋಕ್ಕೆ ನೀನು ಒಪ್ತಾ ಇಲ್ಲ. ಬೇರೆಯಿಂದಾದರೆ ಸಿಕ್ಕಿದ ಲೈಫ್ ನಿಂಗೆ ಚೆನ್ನಾಗಿರಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ.
Thanks Subba, ನಾನು ಅರ್ಥ ಮಾಡ್ಕೊಂಡಲ್ಲ ನೀನು, ನಿಜಕ್ಕೂ ಭಾಳ ಖುಷಿ ಆಯ್ತದೆ. ನೋಡು, ನಾವು ಯಾವಾಗಿದ್ರು ಫ್ರೆಂಡ್ಸು ಆಯಿತಾ?
ನೀನು ಖುಷಿ ಖುಷಿಂದಿರು.
ಏನು ಖುಷಿಯಿಂದ ಇರ್ತಾರ ಏನೋ ಪಿಂಡ ತಗೋ.
ಏನಿದು, ಏನು ತಂದಿದ್ದಿ?
ಏನು ಓಪನ್ ಮಾಡಿ ನೋಡು, ನಾಳೆ ಹಾಕೋ ಬಾ ಪ್ಲೀಸ್.
ಸರಿ ಆಯಿತು, ಏನಿದು ನೋಡ್ತೀನಿ ಆಯಿತಾ? ಹ್ಞೂ ಸರಿ ಕಣ್ ಸುಬ್ಬ, ಹೋಗು. ನಮ್ಮ ಅಪ್ಪ ಅಮ್ಮನ ನೋಡಿದ್ರೆ ತಪ್ಪು ತಿಳ್ಕೊತಾರೆ. ಗಿಫ್ಟ್ ಬಾಕ್ಸ್ ನೋಡಿದ್ರೆ ಇವೆಲ್ಲ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡ್ತಾರೆ. ಹೋಗು ಸುಬ್ಬ, ಅಳ್ಬೇಡ ನೀನು.
ಆಯಿತು, ಹೋಗ್ತೀನಿ ಹೋಗ್ತೀನಿ. ನಾನು ದೂರ ಕಳಿಸ್ಬೇಕು ಅಂತಲೇ ಅಲ್ವಾ ನೀನು ನೀನು ಇಷ್ಟಪಡೋದು? ನಾನು ದೂರ ಹೋದ್ರೆ ನೀನು ಚೆನ್ನಾಗಿರ್ತೀನಿ ಅಂದರೆ ನನಗೆ ಅದಕ್ಕಿಂತ ಇನ್ನೇನು ಬೇಕು? ಖಂಡಿತವಾಗ್ಲೂ ಹೋಗ್ತೀನಿ. ಇಲ್ಲಿ ನೀನು ಯಾವ ಕಾಲಕ್ಕೂ ಬರಲ್ಲ, ನಿನ್ನ ಕಣ್ಣು ಮುಂದೆ ಹಾಗೆ ಹೊಟ್ಟೋಗ್ತೀನಿ.
ಅಯ್ಯೋ ಸುಬ್ಬ, ನಾನು ಹೇಳಿದ ಹಂಗಲ್ಲ, ಮನೆಗೆ ಹೋಗು ಅಂತ. ನೀನು ಎತ್ತಗಾರ ಹೊಂಟೋಗು ದೇಶ ಬುಟ್ಟಿ ಅಂತ. ಯಾಕೆ ಹಿಂಗೆ ಮಾತಾಡಿಯ ನೀನು? ಏಯ್ ಹೋಗು, ಸುಮ್ಮನೆ ಬೇಜಾರು ಮಾಡ್ಕೋಬೇಡ.
ಹ್ಞೂ ಸರಿಯಮ್ಮ, ಸದ್ಯ ಅಟ್ಲೀಸ್ಟ್ ಇದನ್ನಾದರೂ ಹೇಳ್ದಲ್ಲ ಮನೆಗೆ ಹೋಗು ಅಂತ, ಎಲ್ಲರೂ ಆಳ್ಬಿದ್ದು ಹೋಗು ಅಂತ ಹೇಳಿಲ್ವಲ್ಲ, ಅದು ನನ್ನ ಅದೃಷ್ಟ ಬಿಡು. ನನ್ನ ಪರಿಸ್ಥಿತಿ ಇರೋದು ಹಾಗೇನೆ, ನೀವು ಆಡೋದು ಹಾಗೇನೆ, ಏನು ಮಾಡೋಕ್ಕಾಗಲ್ಲ. ನಾನು ಎಲ್ಲರಂತೂ ಚೆನ್ನಾಗಿದ್ದಿದ್ರೆ, ಕಾಲು ದಾಲ ಮಾಡಿಲ್ಲ ಅಂದಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಈ ಥರ ಆಯ್ತಿತ್ತಾ ಆಯ್ತಿತ್ತಾ ಹೇಳು? ಎಲ್ಲದಕ್ಕೂ ನಾನೇ ಕಾರಣ. ಸರಿ ಅನಿತಾ, ನಾನು ಹೊರಡ್ತೀನಿ. ಬದುಕಿದ್ರೆ ನಾಳೆ ಖಂಡಿತವಾಗ್ಲೂ ಮೀಟ್ ಮಾಡೋಣ. ಹಾಗೇನೇ ಇದ್ರೊಳಗಡೆ ಇರೋ ಗಿಫ್ಟ್ನ ದಯವಿಟ್ಟು ನಾಳೆಗೆ ನೀನು ಧರಿಸ್ಕೊಂಡು ಬಾ.
ಅದಕ್ಕೆ ಸುಬ್ಬ ಹಿಂಗೆಲ್ಲ ಮಾತಾಡಿ ಹೋಗು ಸುಮ್ಮನೆ, ಏನು ಹಾಕಿ ಯಾಕೆ ಏನಾದ ನಿನಗೆ? ಹೋಗು, ನಾವು ಒಳ್ಳೆ ಸ್ನೇಹಿತರಾಗಿರೋದಂತ ಹೇಳ್ತೇವೆ ಅಂತಾನೆ. ನೀನು ಹತ್ಕೊಂಡ್ ಬತ್ಕೊಂಡು ಹಿಂಗೆ ಇದು ಮಾಡ್ಬೇಡ ಕಣಪ್ಪ, ಬೇಜಾರಾಯ್ತದೆ.
ಸರಿ ಅಮ್ಮ, ಆಯಿತು, ಹೊರಡ್ತೀನಿ.
ಹ್ಞೂ ಸರಿ ಸರಿ ಆಯಿತು ಹೋಗು. ಏನು ಗಿಫ್ಟ್ ಇಟ್ಟಿದ್ದಾನೆ ಇದ್ರೊಳಗಡೆ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.